Suresh Angadi, ಸಿಂಚನ ಪ್ರಕಾಶನ, ಹೂವಿನಹಡಗಲಿ, ತಾವು ಕೂಡ ನಮ್ಮ ಪುಟ್ಟ ಸನ್ಮಾನವನ್ನು ಸ್ವೀಕರಿಸಬೇಕು ಸರ್. ಡಾಕ್ಟರ್ ಶ್ರೀ ಶ್ರೀ ಸಿದ್ದರಾಜ ಸ್ವಾಮಿಗಳು, ಪೀಠಾಧ್ಯಕ್ಷರು, ಶ್ರೀ ಕ್ಷೇತ್ರ ಪಾಲನಹಳ್ಳಿ ಮಠ, ಧನ್ಯವಾದಗಳು.
ಅಲ್ಲ, ಇಲ್ಲಿ ನೋಡಿ.
ಕೈ ಬಿಡಿ, ಕೈ ಬಿಡಿ.
ಇಲ್ಲಿ ನೋಡಿ. ಒಂದು ನಿಮಿಷ, ಒಂದು ನಿಮಿಷ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಂ.
ಹಾಂ.
ಧನ್ಯವಾದಗಳು ಗುರುಗಳೇ. ಶ್ರೀ ಸುರೇಶ್ ಅಂಗಡಿ, ಸಿಂಚನ ಪ್ರಕಾಶನ, ಹೂವಿನಹಡಗಲಿ, ತಾವು ಕೂಡ ನಮ್ಮ ಪುಟ್ಟ ಸನ್ಮಾನವನ್ನ ಸ್ವೀಕರಿಸಬೇಕು ಕೇಳ್ ಕೇಳ್ಕೊಳ್ತೀವಿ ಸರ್. ಶ್ರೀ ಬಾಬು ರೆಡ್ಡಿ ಅವರು ವೇದಿಕೆ ಮೇಲೆ ಬರಬೇಕು. ಶ್ರೀ ಬಾಬು ರೆಡ್ಡಿ ಅವರು ವೇದಿಕೆ ಮೇಲೆ ಬರಬೇಕು ಸರ್. ಶ್ರೀ ಬಾಬು ರೆಡ್ಡಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸರ್. ಶ್ರೀ ಬಾಬು ರೆಡ್ಡಿ ಅವರು ದಯವಿಟ್ಟು ತಮ್ಮ ಪುಟ್ಟ ಸನ್ಮಾನವನ್ನ ಸ್ವೀಕರಿಸಬೇಕು ಸರ್. ತದನಂತರ ಶ್ರೀಮತಿ ವೈ ಬಿ ಜ್ಯೋತಿ, ಅಧ್ಯಕ್ಷರು, ಎಡಗನಹಳ್ಳಿ ಗ್ರಾಮ ಪಂಚಾಯಿತಿ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಶ್ರೀಮತಿ ಲತಾ ಎಂ, ಅಧ್ಯಕ್ಷರು, ಅಗರ ಗ್ರಾಮ ಪಂಚಾಯಿತಿ, ತಾವು ಕೂಡ ವೇದಿಕೆಯ ಮುಂಭಾಗಕ್ಕೆ ಬರಬೇಕು.